ಕಳೆದ ಹಲವಾರು ವರ್ಷಗಳಿಂದ ಚಿತ್ರರಂಗದಲ್ಲಿ ಅನೇಕ ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಅನೇಕ ಕಾರಣಗಳಿಂದಾಗಿ ಸ್ಟಾರ್ ನಟರು ಸಹ ಕಲಾವಿದರು, ಹಿರಿಯ ಕಿರಿಯ ಕಲಾವಿದರನ್ನ ಕಳೆದುಕೊಂಡಿದ್ದೇವೆ. ಚಿತ್ರರಂಗದಲ್ಲಿ ಈ ವರ್ಷ ಸಾಲು ಸಾಲು ಹಿಟ್ ಸಿನಿಮಾಗಳು ರಿಲೀಸ್ ಆಗ್ತಿದೆ. ಅದರಂತೆ ಸಣ್ಣವರಿಂದ ಹಿಡಿದು ದೊಡ್ಡ ದೊಡ್ಡ ಕಲಾವಿದರವರೆಗೂ ಕೂಡ ನಿಧನರಾಗುತ್ತಿದ್ದಾರೆ. ಇದು ಚಿತ್ರರಂಗಕ್ಕೆ ಬೇಸರದ ಸುದ್ದಿ ಅಂತಾನೆ ಹೇಳಬಹುದು. ಇನ್ನು ಇದೀಗ ಮತ್ತೊಂದು ಶಾಕಿಂಗ್ ಸುದ್ದಿ ಬಂದಿದ್ದು, ಖ್ಯಾತ ನಟಿ ದಿಢೀರ್ ನಿಧನರಾಗಿದ್ದಾರೆ. ಹಾಗಾದರೆ ಈ ನಟಿ ಯಾರು, ಇವರಿಗೆ ಏನಾಗಿತ್ತು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇವರು ಕನ್ನಡದ ಖ್ಯಾತ ಮತ್ತು ತಮಿಳಿನಲ್ಲೂ ಕೂಡ ಹಿರಿಯ ನಟಿಯಾಗಿ ಗುರುತಿಸಿಕೊಂಡಿದ್ದಂತಹ ಇವರು ಮತ್ತೆ ಚಿತ್ರರಂಗದಲ್ಲೂ ಈಗ ಸಾವು ನೋವುಗಳ ಸಂಖ್ಯೆ ಒಂದಲ್ಲ ಒಂದು ರೀತಿಯಾಗುತ್ತಿದ್ರೆ, ಮತ್ತೊಂದು ಕಡೆ ಹೃದಯಾಘಾತದಿಂದ ಸಾವನ್ನಪ್ಪುತ್ತಿರುವವರ ಸಂಖ್ಯೆ ಹೆಚ್ಚಾಗ್ತಿದೆ. ಇನ್ನು ಇದೇ ಸಾಲಿನಲ್ಲಿ ನಟಿ ಪ್ರೇಮ ಕಿರಣ್ ಕೂಡ ಜಾಂಡಿಸ್ನಿಂದ ಬಳಲುತ್ತಿದ್ದರು. ಇದೇ ವೇಳೆ ಹೃದಯಾಘಾತವಾಗಿ ಮಧ್ಯರಾತ್ರಿ 2:30 ವೇಳೆಯಲ್ಲಿ ಕೊನೆ ಉಸಿರೆಳೆದಿದ್ದಾರೆ ಎನ್ನುವ ಮಾಹಿತಿ ಬರ್ತಾ ಇದೆ. ಇನ್ನು ಇವರು ಕನ್ನಡದಲ್ಲಿ 10 ಅಧಿಕ ಡಬ್ಬಿಂಗ್ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇವರಿಗೆ 58 ವರ್ಷ ವಯಸ್ಸಾಗಿತ್ತು. ಇನ್ನು ಸೀರಿಯಲ್ಗಳಲ್ಲೂ ಕೂಡ ಪ್ರಮುಖ ವಿಲನ್ ಆಗಿ ಕೂಡ ಮಾಡ್ತಾ ಇದ್ರು. ತಮಿಳಿನಲ್ಲೂ ಸಾಕಷ್ಟು ಸೀರಿಯಲ್ಗಳಲ್ಲಿ ಅಭಿನಯಿಸಿದ್ದಾರೆ. ಸ್ವರ್ಗಂ ಅನ್ನುವ ಸೀರಿಯಲ್ನಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಇಂತಹ ಅದ್ಭುತವಾದಂತಹ ನಟಿ ಪ್ರೇಮ ಕಿರಣ್ ಅವರು ನಿಧನರಾಗಿರುವಂತಹದ್ದು ನಿಜವಾಗ್ಲೂ ಬಹಳ ನೋವಿನ ಸಂಗಾತಿ ಅಂತಾನೆ ಹೇಳ್ಬೋದು. ಇನ್ನು ಕನ್ನಡ ಚಿತ್ರರಂಗದ ಜೊತೆ ಒಳ್ಳೆಯ ಒಡನಾಟವನ್ನ ಇಟ್ಟುಕೊಂಡಿದ್ರು ಅಂತಾನೆ ಹೇಳ್ಬೋದು. ಇವರದ್ದೇ ಆದಂತಹ ನಿರ್ಮಾಣ ಸಂಸ್ಥೆ ಕೂಡ ಮಾಡಬೇಕು ಅಂದುಕೊಂಡಿದ್ರು. ಇನ್ನು ಅಷ್ಟರಲ್ಲೇ ವಿಧಿವಶರಾಗಿದ್ದಾರೆ. ಇವರು ಪತಿ ಮತ್ತು ಇಬ್ಬರು ಪುತ್ರರನ್ನ ಅಗಲಿದ್ದಾರೆ. ಈ ನಟಿಯ ಆತ್ಮಕ್ಕೆ ಶಾಂತಿ ಕೋರಿ RIP ಅಂತ ಕಮೆಂಟ್ ಮಾಡಿ.